ತಿಂದ್ರಿ ಇವತ್ತು?
ಈಗ ಚಿಕನ್ ಬಿರಿಯಾನಿ ನಾಲ್ಕು ಕಾಲು.
ಚಿಕನ್. ಹಾಂ, ನಾಲ್ಕು ಕಾಲು.
ಹಾಂ,
ವಾವ್, ಬೆಳಗ್ಗೆ ನಾಲ್ಕು ಕಾಲು chicken biryani soup.
ಎರಡು glass soup,
Wow, soup ಬರ್ತಾ ಇದ್ದೀರಿ ಹೋಟೆಲ್ಗೆ 25 ವರ್ಷದಿಂದ.
25 ವರ್ಷದಿಂದ ಬರ್ತಾ ಇದ್ರಿ.
ಓ ಸರ್, ನೀವೇ ಓನರ್ ಅನ್ಸುತ್ತೆ ಈಗ ಹೋಟ್ಲಿಗೆ. ನೀವು ಎಷ್ಟು ವರ್ಷ ಇದ್ದಾಗಿಂದ ಬರ್ತಾ ಇದ್ದೀರಾ ಸರ್?
ಬರ್ತಾ ಇದೆ ಸರ್, 95ರಿಂದ ಬರ್ತಾ ಇದ್ರಿ.
95 ಇಂದ.
ಹೌದು ಹೌದು, ಅವನಂತೆ.
ಅವಾಗಿಂದಲೂ ಅದೇ ಟೇಸ್ಟು. ಹಾಂ ಹಾಂ ಹಾಂ. ಇಲ್ಲಿ ಏನೇನು ಸ್ಪೆಷಲ್ ಸರ್ ಇಲ್ಲಿ?
ಮಟನ್ ಪಾಯ, ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ.
ಹಾಂ, ಅದೇ ಫೇಮಸ್ಸು
ಹೌದು, ಮತ್ತು ಟ್ಯೂಸ್ಡೇ ಫ್ರೈಡೇ ಇದು ಚಿಕನ್ ಕುರ್ಮಾ ಇರ್ತದೆ.
ಕುರ್ಮ.
ಹಾಂ, ಕುರ್ಮಾ ಮತ್ತು ಆಪ.
ನೀವು ತುಂಬ ಇಷ್ಟಪಡೋದು ಯಾವ್ದು ಇಲ್ಲಿ?
ಅವಾಗ ಒಂದು ದಿನ ಬಂದು ಒಂದು ವೆರೈಟೀಸ್ ತಿಂತಾ ಇದ್ರಿ.
ಒಂದೊಂದು ವೆರೈಟಿ ತಿಂತಾ ಇರ್ತೀರಾ.
ಹಾಂ,
ಹಾಂ, 25 ವರ್ಷದಿಂದ ತಿಂದು ಗಟ್ಟುಮುಟ್ಟಾಗಿದ್ದೀರಾ.
ಹೌದು.
ಬೆಳಗ್ಗೆ ಈ ಇಷ್ಟೊತ್ತಿಗೆ ಬೆಳಗ್ಗೆ ತಿನ್ನೋದ್ರಿಂದ ಏನು ಉಪಯೋಗ?
ಏನಿಲ್ಲ, ತುಂಬ ಚೆನ್ನಾಗಿರ್ತದೆ, ಬಿಸಿ ಬಿಸಿ ಇರ್ತದೆ ಬೆಳಗ್ಗೆ ಬಂದು.
ಹಾಂ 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 ಹಾಂ. ಸೂಪ್ ಫ್ರೀಯಾಗಿ ಕೊಡ್ತಾರಂತೆ, ಚೆನ್ನಾಗಿರುತ್ತಾ?
ಹೌದು, ಸೂಪ್ ಫ್ರೀನೇ. ಚೆನ್ನಾಗಿರ್ತದೆ ಸರ್.
ಹಾಂ ಹಾಂ.
ನಾವು ಇಲ್ಲಿ BTM ಲೇಔಟಿಂದ ಬರ್ತಾ ಇರೋದು.
ಈ ತಿನ್ನೋದಕ್ಕೋಸ್ಕರ BTM ಲೇಔಟಿಂದ ಬಂದಿರಾ?
ತಿನ್ನೋದಕ್ಕೋಸ್ಕರ ಬೆಳಗ್ಗೆ ಈ ಚಳಿಯಲ್ಲಿ ಇಷ್ಟು ಇದ್ರಲ್ಲಿ ಬಂದಿದ್ದೀವಿ.
ಹಾಂ ಹಾಂ. BTM ಲೇಔಟಿಂದ ಇಲ್ಲಿ ಗಂಟು ಬಂದಿದ್ದೀರಾ, ಯಾಕೆ ಅಷ್ಟೊಂದು ಟೇಸ್ಟಾ ಸರ್ ನಿಮಗೆ ಇದು?
ಹಾಂ, ಹೌದು ಹೌದು.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿ?
ಸುಮಾರು ಒಂದು 5 ವರ್ಷದಿಂದ ಬರ್ತಾ ಇದ್ದೀವಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನಮ್ಮ ಟಾಕ್ಸ್ ವಿತ್ ಚಾನಲ್ ನೋಡ್ತಿರುವಂತ ಎಲ್ಲ ವೀಕ್ಷಕರು ಕೂಡ, ನಾನಿವತ್ತು ಬಂದಿನಿ ಬೆಳಿಗ್ಗೆ ಬೆಳಿಗ್ಗೆ 5 ಗಂಟೆಗೆ ಓಪನ್ ಆಗುವಂತ ಒಂದು ಮಟನ್ ಬಿರಿಯಾನಿ ಹೋಟೆಲ್ಗೆ. ಇದೇನು ವಿಶೇಷ ಅಂತಂದ್ರೆ ಇಲ್ಲಿ 120 ರೂಪಾಯಿಗೆ ಒಂದು ಮಟನ್ ಬಿರಿಯಾನಿ ಜೊತೆಗೆ ಒಂದು ಸೂಪ್ನ ಕೊಡ್ತಾ ಇದ್ದಾರೆ. ಇಷ್ಟು ಕಡಿಮೆಗೆ ಯಾರು ಕೊಡೋದಿಲ್ಲ. ಅವ್ರು ಏನಕ್ಕೆ ಯಾಕೆ ಕಡಿಮೆ ಕೊಡ್ತೀವಿ ಅಂತಂದ್ರೆ ನಮ್ಮ ತಾತ ಮುತ್ತಾತರ ಕಾಲದಿಂದ ನಡೆಸ್ಕೊ ಬರ್ತಾ ಇರೋ ಹೋಟೆಲ್ ಇದು. ಇಲ್ಲಿ ತುಂಬಾ ಜನ ಕಸ್ಟಮರ್ಗಳು ಬರ್ತಾರೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಇಲ್ಲಿ ಬೆಳಿಗ್ಗೆ 5 ಗಂಟೆಗೆ ತುಂಬಾ ದೂರ ದೂರದಿಂದ ಎಲ್ಲ ಬಂದು ಇಲ್ಲಿ ಮಟನ್ ಬಿರಿಯಾನಿಯನ್ನ ತಿನ್ನೋದಕ್ಕೆ ಬರ್ತಾರೆ. ಅಷ್ಟು ಟೇಸ್ಟು ಅಂತ ಹೇಳ್ತಾರೆ. ಇದು ಯಾವ ಹೋಟೆಲು, ಎಲ್ಲಿದೆ, ಯಾಕೆ ಇಷ್ಟೊಂದು ಕಡಿಮೆ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತಿಳಿಯೋಣ ಬನ್ನಿ.
ಟಾಕ್ಸ್ ವಿತ್ you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Talks with
Talks with your ಚಾನಲ್ಗೆ all the very best. Thank you so much. Jai Anjaneya.
ನಮಸ್ತೆ ಸರ್, ತಮ್ಮ ಹೆಸರು ಸರ್?
ನಮಸ್ಕಾರ ಸರ್. ರವಿಕುಮಾರ್.
ರವಿಕುಮಾರ್ ಸರ್.
ಹಾಂ, ರಾಮಸ್ವಾಮಿ ನಾಯ್ಡು ಮಿಲ್ಟ್ರಿ ಹೋಟೆಲ್.
ಈ ಹೋಟೆಲ್ ಹೆಸರು ಏನಂತ ಸರ್ ಇದು? ಸರ್, ಇದು ಎಷ್ಟು ವರ್ಷದಿಂದ ನಡೀತಾ ಇದೆ ಸರ್ ಹೋಟ್ಲು?
ಸರ್, ನನ್ಗೆ ಗೊತ್ತಿರಂಗೆ 148 years.
100 140 ವರ್ಷದ ಇತಿಹಾಸ ಇದೆ.
48 years. ಹಾಂ, 48.
ಅಂದ್ರೆ 48 ವರ್ಷ, 148 ವರ್ಷದ ಅವಾಗಿಂದನೂ ಇದೇ ನಾನ್ ವೆಜ್ ಸರ್?
ಎಸ್, ಹೌದು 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 ಸರ್, ಹೌದೌದು.
ಅವಾಗಿಂದ ಇದೇ ಹೋಟೆಲ್ ಹೆಸರಿದೆ. ಅವಾಗ ಯಾರು ನಿಮ್ಮ ಮುತ್ತಾತ ಅವರೆಲ್ಲರೂ ಇದ್ರ?
ಫಸ್ಟ್ ನಮ್ಮ ತಾತ ಅವರು, ಅದಾದಮೇಲೆ ನಮ್ಮ ಅಪ್ಪ, ಇವಾಗ ನಾನು third generation.
ಹಾ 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 ಹಾ. ನೀವು ಮೂರನೇ ಜನರೇಷನ್.
Yes,
ಹಾ, ಅವಾಗಿಂದನೂ ಏನೇನು ಐಟಮ್ ಸಿಗ್ತಾ ಇದೆ sir?
same item sir, chicken biryani, mutton biryani, paya soup, chicken kurma, ಆಮೇಲೆ ನೀರು ದೋಸೆ, ಇಡ್ಲಿ.
ಪಾಯ ಸೂಪ್, ಹಾ ಹಾ, ನೀರು ದೋಸೆ, ಇಡ್ಲಿ ಎಲ್ಲ ಸಿಗುತ್ತೆ.
ಹೌದು ಹೌದು
ಹಾ ಹಾ. ತುಂಬಾ ಜನ ಇಲ್ಲಿ ಮಟನ್ ಬಿರಿಯಾನಿಗೆ ಜಾಸ್ತಿ ಬರ್ತಾರೆ.
ಹೌದು.
ಮತ್ತೆ ಜೊತೆಗೆ ಇದು ಒಂದು ಮಟನ್ ಬಿರಿಯಾನಿ 120 ರೂಪಾಯಿ. ಇವತ್ತೆಲ್ಲ ರೇಟ್ ಎಲ್ಲ ತುಂಬಾ ಕಡೆ ಜಾಸ್ತಿ ಇದ್ರು ಕೂಡ 120 ರೂಪಾಯಿ ಕೊಡ್ತೀರಲ್ಲ ಸರ್?
ಹಾಂ, ಹೌದು. ಇಲ್ಲ ಸರ್, ಇಲ್ಲಿ ಬರೋರೆಲ್ಲ ಸ್ವಲ್ಪ ಎಲ್ಲ ಬಡವರೇ ಬರೋದು.
ಬಡವರು ಬರ್ತಾರೆ. ಆಮೇಲೆ ತುಂಬಾ
ಚೆನ್ನಾಗಿ ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಅಷ್ಟೇ.
ಹಾ ಹಾ, ಬರುವಂತ ಕಸ್ಟಮರ್ಗೋಸ್ಕರ ನಿಮಗೆ ಲಾಭಕ್ಕಿಂತ ಹೆಚ್ಚಾಗಿ ಬರೋ ಕಸ್ಟಮರ್ಗೆ ಮುಖ್ಯ ಅಂತ ಕೊಡ್ತಾ ಇದ್ದೀರಿ.
ಕಸ್ಟಮರ್ ಹೌದು ಹೌದು, ಮುಖ್ಯ.
ಜೊತೆಗೆ ಎಲ್ಲೂ ಕೊಡಲ್ಲ ಸರ್, ಸೂಪ್ ಕೂಡ ಫ್ರೀಯಾಗಿ ಕೊಡ್ತಾ ಇದ್ದೀರಿ.
ಹೌದು.
ಇದು ಯಾವಾಗಿಂದ ಸೂಪ್ ಫ್ರೀಯಾಗಿ ಸಿಗ್ತಾ ಇದೆ ಸರ್?
From the beginning.
ನಿಮ್ಮ ತಾತವ್ರ ಕಾಲದಿಂದ ನನಗೆ ಮಟನ್ ಪಲಾವ್ ಜೊತೆಗೆ ಮಟನ್ ಬಿರಿಯಾನಿ ಜೊತೆಗೆ ಸೂಪು ಕೂಡ ಫ್ರೀ.
ಹೌದು, ಆವಾಗಲಿಂದ ಅಷ್ಟೇನೆ. ಒಂದು ಗ್ಲಾಸ್ ಸೂಪ್ ಫ್ರೀ.
ಹಾಂ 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 ಒಂದು ಗ್ಲಾಸ್ ಸೂಪ್ ಫ್ರೀ. ಬೇರೆ ಕಡೆ ಎಲ್ಲ 20 ರೂಪಾಯಿ 30 ರೂಪಾಯಿ ಇದೆ.
ಹೌದು.
ಆದರೆ ನೀವು 120 ರೂಪಾಯಿ ಕಡಿಮೆ ಬಿರಿಯಾನಿ ಕೊಟ್ಟು, ಕಡಿಮೆ ರೇಟ್ಗೂ ಬಿರಿಯಾನಿ ಕೊಟ್ಟರು ಕೂಡ 20 ರೂಪಾಯಿ ಸೂಪ್ ಕೊಡ್ತೀರಾ.
ಹೌದು ಸರ್.
ಅಂದರೆ ತುಂಬ ಜನ ಖುಷಿಯಿಂದ ಬರ್ತಾರೆ.
ಹೌದು.
ಬೆಳಿಗ್ಗೆ ಎಷ್ಟೊತ್ತಿಗೆ ಓಪನ್ ಆಗುತ್ತೆ ಸರ್?
4 o'clock sir.
4 ಗಂಟೆಗೆ.
ಸ್ಯಾಟರ್ಡೆ ಸಂಡೇ ಒಂದು ದಿವಸ ಮಾತ್ರ 4 ಗಂಟೆಗೆ, ಬೇರೆ ದಿವಸ ಎಲ್ಲ 5 ಗಂಟೆಗೆ ಓಪನ್.
ಹಾಂ, 5 ಗಂಟೆಗೇನೆ. ಯಾಕೆ ಸರ್ ಅಷ್ಟು ಬೆಳಿಗ್ಗೆ ಬೆಳಿಗ್ಗೆ ಓಪನ್ ಮಾಡ್ತೀರಿ?
ಎಲ್ಲ ನೈಟ್ ಶಿಫ್ಟ್ ಮಾಡ್ಕೊಂಡು ಬರ್ತಾವ್ರಲ್ಲ, ತುಂಬ ಜನ ಬರ್ತಾವ್ರೆ.
ಹಾಂ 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 ಓ, ಸಾಫ್ಟ್ವೇರ್ ಕಂಪ್ನಿಯವರು ಜಾಸ್ತಿ ಬರ್ತಾರೆ.
IT ಕಂಪನಿಯವರು ನೈಟ್ ಶಿಫ್ಟ್ ಮಾಡೋರೆಲ್ಲ ಬರ್ತಾರೆ, ಅವ್ರಿಗೋಸ್ಕರನೇ ಓಪನ್ ಮಾಡೋದು. ಸಾಫ್ಟ್ವೇರ್ ಇಂಜಿನಿಯರ್, ಹೌದು, ತುಂಬ ಜನ ಇದ್ದವ್ರು.
ಹಾಂ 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 ಜೊತೆ ಕಡಿಮೆ ರೇಟ್ ಇರೋದ್ರಿಂದ ಸಾಮಾನ್ಯ ಜನನೂ ಬರ್ತಾರೆ.
ಹೌದು.
ಅದಕ್ಕೋಸ್ಕರ ನೀವು 5 ಗಂಟೆಗೆ ಪ್ರತಿನಿತ್ಯ ಓಪನ್ ಆಗುತ್ತೆ.
ಹೌದು ಸರ್.
ರಜಾ ಯಾವತ್ತಿರುತ್ತೆ ಸರ್?
ಹಾಂ, ರಜಾ ಇರೋದು ಶನಿವಾರ ಮತ್ತು ಸೋಮವಾರ, 2 ದಿವಸ
ರಜಾ ಶನಿವಾರ ಮತ್ತೆ ಸೋಮವಾರ 2 ದಿವಸ ಇರಲ್ಲ, ಇನ್ನು ಉಳಿದೆಲ್ಲ ಇಲ್ಲೇ ಇರುತ್ತೆ.
ಇರೋದು.
ನೀವು ಸ್ವಂತ ಯಾವ ಊರವ್ರು ಸರ್?
ಇದೇ ಊರು.
ಬೆಂಗಳೂರವ್ರೆ ಸ್ವಂತ.
140 ಇಯರ್ಸ್ ಅಂದರೆ ನಮ್ಮ ತಾತ ಅವರು.
ಇಲ್ಲೇ ಒಂದು 5 ವರ್ಷ ಇದ್ರೇನೆ ಅದೇ ಊರವ್ರು ಅಂತಾರೆ.
ಹೌದು.
ನೀವು 140 ವರ್ಷ ಅಂತಂದ್ರೆ ನಿಜವಾಗ್ಲೂ ಇದೆ ಇದೆ ಅಂತಿದೆ ಸರ್.
ಹೌದು.
ಸರ್ ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ಎಷ್ಟು ಜನ ಬರ್ತಿದ್ರೆ ಅಂದ್ರೆ ನಿಮ್ ಕೈಲಿ ಕೊಡಕ್ಕೆ ಆಗ್ತಾ ಇಲ್ಲ.
ಹೌದು.
ಒಟ್ಟು ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ಇಲ್ಲಿ?
5 ಜನ ಇದ್ದವ್ರು ಸರ್.
5 ಜನ. ಹಾಂ ಹಾಂ Part time ಅಂದ್ರೆ ಬೆಳಿಗ್ಗೆ ಬಂದು ಮುಗ್ದೋಯ್ತು ಅಷ್ಟೇ.
ಎಲ್ಲ ಪಾರ್ಟ್ ಟೈಮ್. ಹೌದು. ಅಷ್ಟೇ ಹೋಗ್ಬಿಡ್ತವ್ರು ಅವ್ರು. ಬೇರೆ ಕಡೆ ಕೆಲಸ ಮಾಡೋರು ಬೇರೆ ಕಡೆ ಹೋಗ್ಬಿಡ್ತವ್ರೆ.
ಬೆಳಿಗ್ಗೆ 4 ಗಂಟೆಯಿಂದ ಎಷ್ಟು ಗಂಟೆ ಇರುತ್ತೆ?
8 ಗಂಟೆ ಇಲ್ಲ ಅಂದರೆ 8:30 ಲಾಸ್ಟ್.
ಅಷ್ಟೇ.
ಹೌದು.
ಒಂದೊಂದು ದಿನ ಬೇಗ ಶುರು ಮುಗ್ದೋಗುತ್ತಾ?
ಹೌದು.
7 ಗಂಟೆಗೆ ಕ್ಲೋಸ್ ಆಗೋಗುತ್ತೆ ಅಂತಿದ್ರು.
7 o'clock ಆಗ್ಬಿಡ್ತದೆ ಸರ್ ಒಂದೊಂದು ಸತಿ.
ಹಾಂ ಹಾಂ
ಇವಾಗ ಸ್ವಲ್ಪ ಚಳಿ ಇದೆಯಲ್ಲ, ಸ್ವಲ್ಪ ಲೇಟ್ ಅಷ್ಟೇ.
ಹಾಂ ಲೇಟ್. ಆಮೇಲೆ ತುಂಬಾ ಜನಕ್ಕೆ ನೀವು ಎಲ್ಲ ಪಾರ್ಸಲ್ ಕಟ್ಟಿಡ್ತಿದ್ರಿ.
ಹೌದು, ಅದೆಲ್ಲ ಹಳೆ ಕಸ್ಟಮರು. ಅವ್ರು ನೈಟೇ ಫೋನ್ ಮಾಡಿಬಿಡ್ತವ್ರೆ, ದುಡ್ಡು ಕಳ್ಸ್ಬಿಡ್ತವ್ರೆ, ಅಂಥವ್ರದ್ದು ಪಾರ್ಸಲ್ ಮಾಡಿ ಮಡಗಿರ್ತಾರೆ.
ಅವ್ರಿಗೆಲ್ಲ ರೆಗ್ಯುಲರ್ ಸರ್? ಮೇಲೆ ಅದ್ರ ಹೆಸರು ಕೂಡ ಬರ್ದಿಡ್ತಾ ಇದ್ರಿ.
ಹೌದು.
ಏನ್ ಸರ್ ಇಷ್ಟೊಂದು ಡಿಮ್ಯಾಂಡು? ಜನಗಳಿಗೆ ಊಟದ ಮೇಲೆ ಎಷ್ಟು ಪ್ರೀತಿ ಇದೆ.
ಹೌದು.
ಜೊತೆಗೆ ಹೆಚ್ಚಾಗಿ ನಿಮ್ಮ ತಾತ ಮುತ್ತಾತರ ಕಾಲದಿಂದನೂ ನಿಮ್ಮ ತಂದೆಯವ್ರ ಕಾಲದಿಂದನೂ ಅದೇ ಟೇಸ್ಟ್ ಉಳಿಸ್ಕೊ ಬಂದಿದ್ದಿಲ್ಲ, ಅದೇ ಅನ್ಸುತ್ತೆ ನಿಮ್ಗೆ ನಿಜವಾಗ್ಲು.
ಹೌದು. ಹೌದು.
ಅದ ನಿಮ್ ಮುಂದಿನ ಜನ್ರೇಷನ್ಗೂ ನಿಮ್ಮ ಮಕ್ಕಳ ಕಾಲಕ್ಕೂ ಅದನ್ನೇ ಉಳಿಸ್ಬೇಕು ಅನ್ಕೊಂಡು.
ಏನೋ ಅವ್ರು ಬಿಟ್ಟಿತ್ತು ಸರ್, ಅವ್ರು ಮಾಡ್ತಾವ್ರೋ ಇಲ್ವೋ ಗೊತ್ತಿಲ್ಲ.
ಹಾ, ಅದ್ ನೀವು ಒಟ್ಟಿನಲ್ಲಿ ಅದನ್ನ ಉಳಿಸ್ಕೋಬೇಕು ಮಾಡ್ತಾ ಇದ್ದೀರಾ.
ಹೌದು
ಯಾವ ಯಾವ ಏರಿಯಾದವರೆಲ್ಲ ಪಾರ್ಸಲ್ಗೆ ರಿಸರ್ವ್ ಮಾಡ್ತಾರೆ ಸರ್?
ಸರ್. ಮೈಸೂರಿನಿಂದ ಬಂದ್ಬಿಟ್ಟು 8 ಗಂಟೆ ಟ್ರೈನ್ ಹೊರ್ಟೋಗ್ತವ್ರೆ.
ಅಯ್ಯಯ್ಯಪ್ಪ,
ಹಾಂ, ಮೈಸೂರಿನಿಂದ ಬರ್ತವ್ರೆ ಬೆಳಿಗ್ಗೆ 5:30ಗೆ.
ಇಲ್ಲಿ ತಿನ್ನೋಕ್ಕೋಸ್ಕರ. ಹಾ
ಊಟ ಮಾಡ್ಕೊಂಡು ಮತ್ತೆ ಯಾವುದೋ ಇದೆಯಂತೆ 8 o'clock ಒಂದು ಟ್ರೈನ್ 8 ಗಂಟೆಗೆ, ಆ ಟ್ರೈನಲ್ಲಿ ರಿಟರ್ನ್ ಹೋಗ್ತವ್ರೆ.
ಹಾ ಹಾ ಅಬ್ಬಬ್ಬ.
ತುಂಬ ಜನ ಬರ್ತವ್ರೆ ಸರ್, ದೂರದಿಂದ ಬರ್ತವ್ರೆ ತುಂಬ ಜನ.
ಹಾ ಹಾ ಅಂದ್ರೆ ಹಾ
ಬನಶಂಕರಿ ಈ ಕಡೆಯಿಂದ, ಹೊರಮಾವು, ಆಮೇಲೆ ವೆಸ್ಟ್ ಆಫ್ ಕಾರ್ಡ್ ರೋಡು, ತುಂಬ ಜನ ಬರ್ತವ್ರೆ.
ಹಾ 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 ಒಬ್ರು BTM layout ಇಂದನೂ ಬಂದಿದ್ರು, ಬೆಳಗ್ಗೆನೆ ಬಂದಿದ್ದಾರಂತೆ 6 ಗಂಟೆಯಲ್ಲಿ ತಿನ್ನೋಕ್ಕೋಸ್ಕರನೇ.
ಹಾಂ, ಬಿಟ್ಟು. ಹೌದು. ಹೌದೌದು.
ಇಲ್ಲಿ ಏರಿಯಾಗಳು ಬರ್ದಿಡ್ತಿರ್ಲಿ, ಯಾವ ಏರಿಯಾದಲ್ಲಿ ಬರ್ದಿದ್ದೀರಾ ಸರ್ ಇಲ್ಲಿ?
ಇವಾಗ RT Nagar ಅಂತ ಬರ್ತವ್ರೆ, RT Nagar, ಆಮೇಲೆ ಮೆಜೆಸ್ಟಿಕ್ಕು, ಆಮೇಲೆ ಇಲ್ಲಿ ಇಂದಿರಾನಗರ, ಆಮೇಲೆ ಬೊಮ್ಮಸಂದ್ರ.
ಹ್ಮ್ ಹಾ ಹಾ ಬೊಮ್ಮಸಂದ್ರ ಬರ್ತಾರೆ, ಪರವಾಗಿಲ್ಲ ಸರ್. ಹಾ
ಬೊಮ್ಮಸಂದ್ರ ಅವ್ರದ್ದಿದೆ, ಅಲ್ಲಿರೋದೆಲ್ಲ ಅವ್ರದ್ದೇ.
ಹಾ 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 ಅಂದ್ರೆ ನಿಮ್ ನಂಬರ್ ನಿಮ್ ನಂಬರ್ ಕೊಟ್ರೆ ಯಾರಿಗಾರು ಫೋನ್ ಮಾಡ್ರೆ ಎತ್ತಿಟ್ಟಿರ್ತೀರ?
ಹೌದು, ಅವರು ಕಳ್ಸ್ಬಿಡ್ತಾವ್ರೆ ನೈಟೇ. ಅವರು ಅಮೌಂಟ್ ಕಳ್ಸ್ಬಿಡ್ತವ್ರೆ.
ಅಮೌಂಟ್ ಕಳ್ಸ್ಬಿಡ್ತ.
ಸೊ ನಾವು ಅವ್ರದ್ದು ಹೆಸರು ನೋಡ್ಕೊಂಡು ಬರ್ದಿಟ್ಟಿರ್ತೀವಿ.
ಹಾಂ ಹಾಂ
ಅವ್ರು ಬರಲಿಲ್ಲ ಅಂತ ಫೋನ್ ಮಾಡಿ ಹೇಳ್ಬಿಡ್ತವ್ರೆ, ಅಣ್ಣ ಬೇರೆಯವ್ರು ಕೊಟ್ಬಿಡಿ, ನಾವು ಬರೋದಿಲ್ಲ.
ಹಾಂ ಹಾಂ. ಓ, ಆ ಥರ.
ಹೌದು.
ಅಂದರೆ ಬರುವಷ್ಟರೊಳಗೆ ಖಾಲಿ ಆಗೋಗುತ್ತೆ, ಅವ್ರ ಟೈಮ್ಗೆ ಆಗೋದಿಲ್ಲ.
ಹೌದು ಹೌದು, ಅದಕ್ಕೋಸ್ಕರನೇ ಎಲ್ಲ ಬುಕ್ ಮಾಡಿ ಹೇಳೋದು.
ಹಾಂ ಹಾಂ. ನೀವೆಲ್ಲ ಬರೆದು ಕಟ್ಟಿಟ್ಟು ಮೇಲೆ ಒಂದು ಪೇಪರ್ಲಿ ಬರೆದು ಇಟ್ಟಿದ್ರಿ, ಜೊತೆಗೆ ಒಂದು ಲೀಸ್ಟು ಬರ್ಕೊಂಡಿದ್ದೀರಾ.
ಹೌದೌದು.
ಯಾವ ಹೋಟ್ಲಲ್ಲೂ ಕೂಡ ಇರಲ್ಲ. ಜೊತೆಗೆ ಮೈಸೂರಿಂದ ಬೆಳಿಗ್ಗೆ ಬಂದು ಆರಾಮ್ಸೆ ತಿಂಡಿ ತಿನ್ಕೊಂಡು ಮತ್ತೆ ವಾಪಸ್ ಹೋಗ್ತಾರಲ್ಲ, ಅದೆಷ್ಟು ಖುಷಿ ಇದೆ ನಿಮ್ಗೆ, ಎಷ್ಟು ಖುಷಿ ಆಗುತ್ತೆ ಸರ್ ಈ ಥರದೊಂದು ಬಿಸ್ನೆಸ್ಸು?
ಹೌದು.
ಈಗ ಹೋಟೆಲ್ ಅಂತಂದ್ರೆ ಇದು ತುಂಬಾ ಜನ ನೋಡೋರು ಅನ್ಕೋಬೋದು ಹೈಜೆನಿಕ್ ಅಂತ. ಇಲ್ಲಿ ಎಲ್ಲ ಇದೆಲ್ಲ ಸೌದೆ ಒಲೆಯಿಂದ ಮಾಡ್ತೀವಿ.
ಸೌದೆನ ಇಜ್ಜಿಲ್ನಲ್ಲೇ.
ಸೌದೆ ಒಲೆ, ಒಟ್ಟು ಸೌದೆ ಒಲೆಯಿಂದ ಮಾಡೋದ್ರಿಂದ ಒಟ್ಟಿನಲ್ಲಿ ಹಳ್ಳಿ ಕಡೆಯಲ್ಲಿ ಹೆಂಗೆ ಮಸಿ ಆಗ್ತಿತ್ತು ಅದಿದೆ ಅಷ್ಟೇ.
ಹೌದು. ಹೌದು.
ಅದ್ ನೋಡಕ್ ಹಂಗಿರ್ಬೋದು, ಅದ್ರ ರುಚಿ ಕ್ವಾಲಿಟಿ ಎಲ್ಲ ಒಂದೇ ಇರುತ್ತೆ.
ಹೌದು sir.
ಹ್ಮ್ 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 Okay okay sir. Sir, ಇಲ್ಲಿ 120 ರೂಪಾಯಿಗೆ ಮಟನ್ ಬಿರಿಯಾನಿ ಮತ್ತೆ ಸೂಪ್ ಕೊಡ್ತೀರಾ. ತುಂಬಾ ಜನಕ್ಕೆ ಇದೇನಪ್ಪ ಇಷ್ಟು ಮಟನ್ ಕಾಲದಲ್ಲಿ ರೇಟ್ ಇರೋ ಜಾಗದಲ್ಲಿ ಹೆಂಗೆ ಕೊಡಕ್ ಸಾಧ್ಯ ಅಂತಾರೆ, ಹೆಂಗೆ ಸರ್ ಇದು ಸಾಧ್ಯ?
ಇಲ್ಲ ಸರ್, ಅದು ನಾನೇನು ಹೇಳಂಗಿಲ್ಲ. ಅದು ಅದೇ ಅವ್ರ ಕಸ್ಟಮರ್ ಬಂದು ಊಟ ಮಾಡಿ ಅವ್ರಿಗೆ ಗೊತ್ತಾಗುತ್ತೆ.
ಹಾ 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 ಹಾ.
ಆಮೇಲೆ ನನಗೇನು ಆ ಥರ ಎಲ್ಲ ಬೇರೆ ಮಟನ್ ಎಲ್ಲ ಕೊಟ್ಬಿಟ್ಟು ದುಡ್ಡು ಮಾಡ್ಬೇಕಂತ ಏನು ನನಗೇನು ಅವಶ್ಯಕತೆ ಇಲ್ಲ.
ಯಾವ ಮಟನ್? ಹಾ ಹಾ.
ಅಂದರೆ ನಮ್ಮ ಅಪ್ಪ, ನಮ್ಮ ತಾತ ಅವರೆಲ್ಲ ಹೇಳ್ಕೊಟ್ಟಿರೋದು ಹಂಗೆ.
ಅವರಪ್ಪ. ಹಾ.
ಸೊ ಅದ್ರ ಬಗ್ಗೆ ಏನು ಡೌಟೇ ಇಲ್ಲ ಸರ್.
ಜನಕ್ಕೆ ಮೋಸ ಮಾಡಬಾರ್ದು, ಊಟದಲ್ಲಿ ಮೋಸ ಮಾಡಬಾರ್ದು.
ಹೌದು.
ನಾವು
120 ರೂಪಾಯಿ ಅಂದ ತಕ್ಷಣ ಎಲ್ರಿಗೂ ಒಂಥರ ಇದಾಗುತ್ತೆ. ಆ ಥರ ಏನಿಲ್ಲ ಇಲ್ಲಿ.
ಹ್ಮ್ ಹ್ಮ್ ಹ್ಮ್.
ಬೇಕಾದ್ರೆ R&Dಗೆ ಹೋಗಿ ಒಂದ್ಸತಿ ಚೆಕ್ ಮಾಡಿ ಬಂದಿದ್ದೆ.
ನಾವು ಮಟನ್ ಕೊಟ್ಟವ್ರನ್ನು ಕೂಡ ಇದು ಮಾಡಿ.
ಹೌದು, ಆ ಮಟನ್ ಕೊಟ್ಟವರಲ್ಲ ಅವರು ಬರ್ತವ್ರೆ, ಅವ್ರ ಹತ್ರ ನೀವು ಕೇಳಿ ನೋಡಿ.
ಹ್ಮ್ ಹ್ಮ್. ಇದು ಮೇಕೆದೆ ಅಥವಾ ಕುರಿದೆ ಸರ್ ಮಟನ್?
ಮೇಕೆ, ಮೇಕೆ ಸರ್.
ಮೇಕೆದು.
ಹೌದು.
ಅಂದ್ರೆ ನಿಮ್ಗೆ ಕಸ್ಟಮರ್ ಉಳಿಸ್ಕೋಬೇಕು, ನಿಮ್ ತಂದೆ ಮಾಡ್ಕೊಟ್ಟಿರೋದನ್ನ ನಾವು ಮುಂದುವರಿಸ್ಕೋಬೇಕು ಅಂತ ಮಾಡ್ತೀರಿ ಸರ್.
ಹೌದು, ಅಷ್ಟೇ. ಹೌದು. ಹೌದೌದು.
ಇದು ಯಾವ ಏರಿಯಾದಲ್ಲಿ ಬರುತ್ತೆ ಸರ್ ಅಡ್ರೆಸ್ ಇದು?
ಇದು ನಂಬರ್ ನಾಲಾ ರೋಡ್ ಅಂತ.
ಯಾವುದು?
ಶಿವಾಜಿನಗರ ನಾಲಾ ರೋಡ್.
ನಾಲಾ ರೋಡ್. ಹಾ ಹಾ. ಇದು ಏರಿಯಾ ಯಾವ್ದೋ ಬರುತ್ತಲ್ಲ ಸರ್ ಇದ್ರೊಳಗಡೆ?
ಯಾವ್ದು ಅದೇ ಸರ್, ಶಿವಾಜಿನಗರ ಸಪ್ಪಿಂಗ್ಸ್ ರೋಡ್ ಅಂತ.
ಹಾ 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 ಹಾ.
ಸಪ್ಪಿಂಗ್ಸ್ ರೋಡ್ ಅಂದ್ರೆ ಸಾಕು, ಅಲ್ಲಿಂದ ನಾಲಾ ರೋಡ್ ಕ್ರಾಸ್.
ಅಲ್ಲಿಂದ ಬರ್ಬೋದು.
ಹೌದು.
ಇಲ್ಲಾಂದ್ರೆ ಯಾರಾದ್ರೂ ಫೋನ್ ಮಾಡಿದ್ರೆ ನೀವು ಅವ್ರು ಎತ್ತಿಟ್ಟಿರ್ತೀರ, ನಿಮ್ ನಂಬರ್ ಹಾಕ್ಬೋದು ಹಂಗಾದ್ರೆ.
ಹಾಂ, ಹೌದು. ಓ ಎಸ್.
ಯಾರಿಗಾದ್ರೂ ದೂರದಿಂದ ಬರ್ತಾರೆ ಅಂತಂದ್ರೆ ಅವ್ರಿಗೆ ಎತ್ತಿಡ್ತೀರ. ಇದ್ರ ಗೂಗಲ್ ಲಿಂಕು ಕೂಡ ನಾವು ಹಾಕಿರ್ತೀವಿ, ಯಾರೇ ಬರ್ಬೇಕು ಅಂದ್ರೂ ಕೂಡ.
ಓಕೆ ಓಕೆ ಓಕೆ.
ನಾನು ಕೂಡ ಈಗ ಗೂಗಲ್ ಲಿಂಕ್ ನೋಡ್ಕೊಂಡೇ ಬಂದಿದ್ದು.
ಹಾಂ ಹಾಂ ಹಾಂ.
ಹಂಗಾಗಿ ಶಿವಾಜಿನಗರ ಬಸ್ ಸ್ಟಾಪ್ ಇಂದ ಎಷ್ಟು ಹತ್ರ ಆಗುತ್ತೆ ಸರ್ ಇಲ್ಲಿಗೆ?
ಒಂದು 500 ಮೀಟರ್ಸ್ ಇರ್ಬೋದು ಅಷ್ಟೇ, ಜಾಸ್ತಿ ಏನಿಲ್ಲ.
ಒಂದು 500 ಮೀಟರ್ ಹತ್ರನೇ ಇದೆ.
ಹೌದು.
ಹಾಂ ಹಾಂ, ಹತ್ರನೇ ಇದೆ. Okay okay sir. Sir, ಇಲ್ಲಿ ಡೈಲಿ ಇಲ್ಲಿ ತಿನ್ನೋದಕ್ಕಿಂತ ಹೆಚ್ಚಾಗಿ ಪಾರ್ಸಲ್ ಜಾಸ್ತಿ ಹೋಗ್ತಾ ಇತ್ತು.
ಹೌದು.
ಪಾರ್ಸಲ್ ಎಷ್ಟು ಹೋಗ್ಬೋದು ಸರ್ ಡೈಲಿ ಇಲ್ಲಿ?
ಡೈಲಿ ಅಂದ್ರೆ ವೀಕ್ ಡೇಸ್ನಲ್ಲಿ ಒಂದು 300 350 ಹೋಗುತ್ತೆ.
ಹಾ.
ಬೇರೆ ಸಂಡೇ ಒಂದು ದಿವಸ ಒಂದು 600 to 800 ಹೋಗುತ್ತೆ.
600ರಿಂದ 800 ಹೋಗುತ್ತೆ.
ಹೌದು, ಹೋಗುತ್ತೆ. ಹೌದು.
ಜಾಸ್ತಿ ಭಾನುವಾರ ದಿನ ಜಾಸ್ತಿ ಹೋಗುತ್ತೆ.
ಹೌದು, ಹಾಂ.
ಕೆಲವ್ರು ಇಲ್ಲೂ ಬಂದು ತಿಂತಾ ಇದ್ರು, ಐದೈದು ಆರಾರು ಪ್ಯಾಕೆಟ್ ಎಲ್ಲ ತಗೊಂಡು ಹೋಗ್ತಾ ಇದ್ರು.
ಹೌದು, ಹಾಂ.
ನಿಮ್ ಕೈಲಿ ಕೊಡಕ್ಕೆ ಆಗ್ತಿರ್ಲಿಲ್ಲ, ಆದ್ರೂ ಕೂಡ ನಿಂತು ಹೋಗ್ತಾ ಇದ್ರು.
ಇಲ್ಲ, ಯಾಕಂದ್ರೆ ಜಾಗ ತುಂಬಾ ಚಿಕ್ಕದಿದೆ ಸರ್, ಅದಕ್ಕೆ ಕೆಲವರು ಪಾರ್ಸೆಲ್ ತಗೊಂಡು ಹೋಗ್ಬಿಡ್ತಾರೆ.
ಹಾ ಹಾ.
ಸರ್, ಜಾಗ ಇಷ್ಟೊಂದು ಚಿಕ್ಕದಿದೆ, ಜೊತೆಗೆ ಬಿಸ್ನೆಸ್ ಇಷ್ಟು ದೊಡ್ಡದಿದೆ, ಇಷ್ಟೊಂದು ಜನ ಕಸ್ಟಮರ್ ಬರ್ತಾರೆ, ಒಂದು ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೋದಲ್ಲ ಸರ್?
ಇಲ್ಲ ಸರ್, ಇದು ನಮ್ಮ ತಾತ ಅವ್ರು ಮಾಡಿರೋ ಜಾಗ. ಸೊ ಇಲ್ಲೇ ಇರಬೇಕು ಅಂತ ನಮಗೆ ಅಷ್ಟೇ.
ಹಾಂ ಹಾಂ ಹಾಂ. ಓ, ಅವ್ರ ನೆನಪಾಗಿ ನೀವೇನು ಬದಲಾವಣೆ ಮಾಡಬಾರ್ದು ಅಂತ ಅದೇ ಹಂಗೆ ಇಟ್ಕೊಂಡಿದ್ದೀರಾ.
ಹೌದೌದು ಹೌದು ಹೌದು
ಅದಕ್ಕೋಸ್ಕರ ಎಷ್ಟೇ ಕಷ್ಟ ಆದರೂ ಕೊಡ್ತೀರಿ ಇದರಲ್ಲಿ.
ಹೌದು
ಆದರೂ ಕೂಡ ಜನ ಚಿಕ್ಕ ಜಾಗ ಆದರೂ ಕೂಡ ಪಾರ್ಸಲ್ನೇ ಜಾಸ್ತಿ ತಗೊಂಡು ಹೋಗ್ತಾರೆ, ಫ್ಯಾಮಿಲಿಗಳಿಗೆ ಜಾಸ್ತಿ ಹೋಗ್ತಾರೆ ಸರ್.
ಹೌದು. ಫ್ಯಾಮಿಲಿ ಫ್ಯಾಮಿಲಿ ತುಂಬ ಹೋಗುತ್ತೆ.
ತುಂಬ ಕಾರ್ನವರೆಲ್ಲ ಬಂದು ಕಾರಲ್ಲೆಲ್ಲ ತಗೊಂಡು ಎಲ್ಲ ಕುಡ್ಕೊಂಡು ತಿನ್ಕೊಂಡೆಲ್ಲ ಹೋಗ್ತಿದ್ರು.
ಹೌದು ಹೌದು.
ನಿಮಗೆ ಎಷ್ಟು ಖುಷಿ ಆಗುತ್ತೆ ಸರ್?
ತುಂಬ ಖುಷಿಯಾಗಿದೆ.
ಯಾಕೆಂದ್ರೆ ಎಷ್ಟೋ ಜನ ಬಿಸ್ನೆಸ್ ಮಾಡ್ರೆ ಜನ ಬಂದಿಲ್ಲ ಅಂದ್ರೆ ಬೇಜಾರಾಗುತ್ತೆ.
ಹೌದು
ಯಾಕೆಂದ್ರೆ ನೋಡಿ, ನಿಮ್ ನಗ್ತಾ ಇರೋದ್ರಲ್ಲೇ ಗೊತ್ತಾಗುತ್ತೆ, ಹಣ ಮಾಡೋದು ಮುಖ್ಯ ಅಲ್ಲ ಸರ್, ಜನಗಳು ಪ್ರೀತಿ ಗಳಿಸೋದು ತುಂಬಾ ಕಷ್ಟ.
ಹೌದು
ಆದ್ರೆ ಒಂದ್ ದಿನಕ್ಕೆ 500-800 ಪಾರ್ಸಲ್ ಹೋಗುತ್ತೆ ಅಂದ್ರೆ ಅಷ್ಟು ಪ್ರೀತಿ ಸಂಪಾದನೆ ಮಾಡಿದ್ದೀರಾ.
ಹೌದು
ನಿಮ್ ತಂದೆ ತಾಯಿನ ಈ ಟೈಮಲ್ಲಿ ನೆನ್ಸ್ಕೊತೀರಾ?
ಹೌದು ಸರ್, ಡೆಫಿನೆಟ್ ಆಗಿ.
ಹಾಂ ಹಾಂ
ಅವರೇ ಫೌಂಡರ್ಸ್ ಇಲ್ವಾ?
ಹಾಂ ಹಾಂ. ಅವರ ಶ್ರಮ ನಿಮಗೆ ಒಂದಿದು, ನಿಮ್ದು ಏನು ಏನು ಇಲ್ಲ.
ಹೌದು ಹೌದು. ಏನಿಲ್ಲ, ಅವ್ರದ್ದೇ, ಅವ್ರು ಮಾಡಿರೋದೇ ಇದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಅವ್ರ ಹೆಸರಿನಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಅದಕ್ಕೋಸ್ಕರ ನಡೆಸ್ಕೊಂಡು ಹೋಗ್ತಾರೆ, ಅದಕ್ಕೋಸ್ಕರನೇ ಇಲ್ಲೇ.
ನಮ್ದು ಅಂತ ಏನಿಲ್ಲ, ಅವ್ರು ಮಾಡಿಕೊಟ್ಟಿರೋದು ನಾವು ನಡ್ಸ್ಕೊಂಡು.
ಅದಕ್ಕೆ ದೇವ್ರ ಪಕ್ಕದಲ್ಲಿ ನಿಮ್ ತಾತ ನಿಮ್ ತಂದೆಯವ್ರ ಫೋಟೋಗಳನ್ನ ಇಲ್ಲಿ ಹಾಕ್ಬಿಟ್ಟಿದ್ದಾರೆ.
ಹೌದು ಹೌದು ಹೌದು.
ಬೆಳಗ್ಗೆ ಬಂದ ತಕ್ಷಣ ಅವ್ರಿಗೊಂದು ಪೂಜೆ.
ಪೂಜೆ ಮಾಡಿ ನಾನು ಕೊಡೋದು ಎಲ್ರು.
ಹಾ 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 ಹಾ.
ಅದು ಮುಂಚೆ ಯಾರು ಕೊಡೋದೇ ಇಲ್ಲ.
ಅಂದ್ರೆ ತಂದೆ ತಾಯಿ ಮಹತ್ವ ಕಷ್ಟ ನಿಮ್ಗೆ ನೋಡಿದಿರಲ್ಲ, ಅದು ಗೊತ್ತಿದೆ.
ಹೌದೌದು ಹೌದು
ಈಗಿನ ಕಾಲದವ್ರಿಗೆ ಗೊತ್ತಾಗಲ್ಲ. ನೀವು ಚಿಕ್ಕ ವಯಸ್ಸಿಂದ ನೋಡಿರೋದ್ರಿಂದ ಅವ್ರನ್ನ ದೇವ್ರ ಪಕ್ಕದಲ್ಲಿ ನಿಂತ್ಬಿಟ್ಟಿದ್ದೀರಾ.
ಹೌದು.
ಆಯ್ತು ಸರ್, ಒಳ್ಳೇದಾಗ್ಲಿ, ಚೆನ್ನಾಗಿರ್ಲಿ sir, all the best sir.
Okay, thank you sir.
Sir, ನೀವು ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ?
More than 35 years.
35 years. ಹಾಂ, ಅಂದರೆ ಈ ಹೋಟ್ಲಿಗೆ ನಿಜವಾದ ಓನರ್ ನೀವೇ ಅನಿಸುತ್ತೆ.
ಇಲ್ಲ ಇಲ್ಲ, ಅವ್ರಿಗೆ ಗೊತ್ತಿದೆ ರವಿ ನನಗೆ.
ರವಿ ಅಣ್ಣವರೇ ಹೋಟೆಲ್ಲು.
ಚಿಕ್ಕ ವಯಸ್ಸಿಂದ ಬರ್ತಾ.